ಶೌಚಾಲಯಕ್ಕೆ ಆಗ್ರಹಿಸಿ ಮಹಿಳೆಯರ ಪ್ರತಿಭಟನೆ. ಬಕೆಟ್ ಚಂಬು ರಸ್ತೆಯಲ್ಲಿ ಇಟ್ಟು ಪ್ರತಿಭಟನೆ. ಗದಗ್ ನಗರದ 31ನೇ ವಾರ್ಡ್ ನಿವಾಸಿಗಳಿಂದ ಪ್ರತಿಭಟನೆ. 1ನೇ ನಂಬರ್ ಶಾಲೆಯ ಹತ್ತಿರ ಇರುವ ಸಾರ್ವಜನಿಕ ಶೌಚಾಲಯ ದುರಸ್ತಿಗೊಳಿಸುವಂತೆ ಆಗ್ರಹ. ವಾರ್ಡ್ ಮೆಂಬರ್ಗೆ ಹೇಳಿದ್ರೆ ಕ್ಯಾರೆ ಅಂತಿಲ್ಲ ಅಂತ ತಮ್ಮ ಅಳಲನ್ನ ತೋಡಿಕೊಂಡ್ರು. ಮಹಿಳೆಯರು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಕಲುಷಿತ ನೀರು ನಿಂತಿದ್ರಿಂದ ಸೊಳ್ಳೆಗಳ ಕಾಟ ಕೂಡ ಹೆಚ್ಚಾಗ್ತಾ ಇದೆ. ನಮ್ಮ ಗೋಳು ಕೇಳೋರ್ಯಾರು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಕ್ಯಾಮ್ರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 Gadag.
ಬೇಕು ಬೇಕು ಶೌಚಾಲಯ ಬೇಕಂತ ಜೋರ್ ಮಾತಾಡ್ರಿ. ಶೌಚಾಲಯ ಬೇಕು, ಬೇಕು ಬೇಕು ಶೌಚಾಲಯ.
ಇವೆಲ್ಲ ವಯಸ್ಸಾದ ಮುದುಕರು ಎಲ್ಲಾರು ಎಲ್ಲಿ ಹೋಗ್ಬೇಕ್ರಿ?
ರಾತ್ರಿ ಊಟ ಮಾಡೋದ್ ಬಿಟ್ಟಾರ ನೋಡ್ರಿ ಈಗ ಸಲುವಾಗಿ.
ಮಕ್ಕಳು ಊಟ ಒಂದ ಹೊತ್ತು ಊಟ ಮಾಡಿ 2 ತಿಂಗಳಾತ್ರಿ. ಸಣ್ಣ ಮಕ್ಕಳೆಲ್ಲ ಎಲ್ಲೋ ಮಾರ್ಕೆಟ್ಗೆ ಬಜಾರ್ ಕಡೆ ಹೋಗ್ಬೇಕು ನೋಡ್ರಿ.
ಮಾತಾಡ್ರಿ, ಶೌಚಾಲಯ ಬೇಕು ನೋಡ್ರಿ, ಮಾತಾಡ್ರಿ.
छोटे छोटे बच्चे रहते हैं, जान जान बच्चे का
ಏ ಮಾತಾಡ್ರಿ, ಮಾತಾಡ್ರಿ.
ಗಂಡ್ಮಕ್ಳು ನಿಂತಿರ್ತಾರ, ಹಂಗ ಹೋಗ್ತಿಲ್ಲ ಮರ್ಯಾದೆ ಮಾನ ಬಿಟ್ಟು ಮಾತಾಡ್ರಿ.
ಹರಿಯದ ಮಕ್ಕಳು ಇರ್ತಾವ್ರಿ, ಶೌಚಾಲಯ ಬೇಕ್ರಿ.
ನಮ್ಗಂತ ಅರ್ಧ ವಯಸ್ಸಾಗ್ಯಾವ ಬಿಡು, ಹೋಗ್ತೀವಿ ಎಲ್ಲ. ಅವು ಹರಿಯದ ಹುಡುಗರು ಎಲ್ಲಿ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕವ್ವ?
3 ತಿಂಗಳಾತು ಬಂದಾಗ ಎಲ್ಲಿ ಹೋಗ್ಬೇಕು ನೋಡ್ರಿ ನಾವು ಹೆಣ್ಮಕ್ಳು.
ಹಾ, ಹಂಗ್ ಮಾತಾಡ್ರಿ, ಮುಂದ್ ಬರ್ರಿ. ಒಬ್ರು ಬೇಕಂತ ಹೇಳ್ರಿ, ಒಬ್ರು ಶೌಚಾಲಯ ಅಂತ ಹೇಳ್ರಿ. ಹಾ, ಹೇಳ್ರಿ.
ಶೌಚಾಲಯ ಸಂಬಂಧ ತ್ರಾಸ ಆಗೈತ್ರಿ ನಮ್ಗೆ. ಅಲ್ಲೇ ಇಲ್ಲೇ ಅಡ್ಡಾಡ್ದಂಗಿಲ್ಲ. ನಮ್ಮ ಮನೆಗಳು ಸಣ್ಣ ಸಂದ್ ಅದಾವ್ರಿ, ಎಲ್ಲಿ ಹೋಗಕ್ಕಾಗಂಗಿಲ್ಲ. ಇದ ಒಂದು ಗೌರ್ಮೆಂಟ್ ಐತೆ ಅಂತಂದು ಐತ್ರಿ, ಅದು ಬಂದಾಗೈತಿ. 3 ತಿಂಗಳಾತ್ರಿ ಬಂದಾಗಿ. ಹಾಂ, ಹೆಣ್ಮಕ್ಳಿಗೆ ಭಾಳ ತೊಂದ್ರೆ ಆಗೈತ್ರಿ. ಹರಿಯದ ಮಕ್ಳು ಇರ್ತಾವ್ರಿ, ಎಲ್ಲಿ ಹೋಗಕ್ಕೆ ಆಗಂಗಿಲ್ಲ. ಹಾಂ, ಅದು ಒಂದಿಟ್ಟು ಮಾಡಿಸ್ಕೊಟ್ರೆ ಪುಣ್ಯ ಬರ್ತದೆ ನಿಮ್ಗೆ.
ಆಗೈತಿ ಈಗ?
ಶೌಚಾಲಯ ಸಂಬಂಧ ಬೇಕ್ರಿ. ಶೌಚಾಲಯ ಅದಾವಂದ್ರಿ ನಮ್ಗೆ, ಮತ್ತೊಂದು ಏನು ಬೇಡ. ಈಗ ಅನ್ಕತ್ ಅದ ಅಲ್ರಿ, ಆಮೇಲೆ ಮುಂದೆ ಕೇಳಕ್ ಹೋಯ್ತ್ರಿ ನಾವು.
ಹ್ಞೂ.
ಶೌಚಾಲಯ ಸಂಬಂಧ ತ್ರಾಸ ರೀ.
ಏನು ರೀ, ಯಾರಿಗಾರು ಹೇಳಿರಿ, ಗಮನಕ್ಕೆ ತಂದಿರೇನು ಇದ್ರ ಬಗ್ಗೆ?
ಯಾರಿಗೆ ಹೇಳಿವ್ರಿ ಹೇಳಿವ್ರಿ, ಮತ್ತು ಅವರು ತಲೆಗೆ ಹಾಕೊಲಿಲ್ರಿ.
ಹಾಂ.
ಹಾಂ, ಎಲ್ಲಾರ್ಗೆ ಹೇಳಿ ಬಂದೀವ್ರಿ, 3 ಸಲ ಹೇಳಿ ಬಂದೀವ್ರಿ. ಮನೆ ಮಠ ಹೋಗಿ ಎಲ್ಲಾರನ್ನ ಕರ್ಕೊಂಡು ಹೋಗಿ ಬಂದೀವಿ.
ಯಾರಿಗೆ?
ಅವ್ರು ಮೆಂಬರ್ಗೆ ಹೇಳಿ ಬಂದೀವಿ, ಯಾವ ಮೆಂಬರ್ ತಲೆ ಕೆಡಿಸ್ಕೊಲಿಲ್ಲ.
ಹ್ಞೂ.
ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಾರೆ, ಮಾಡಿಸೋಲ್ರಿ.
ಹ್ಞೂ.
ಈಗ ರಾತ್ರಿ ಅಕಸ್ಮಾತ್ ಬಂತಂದ್ರೆ ಎಲ್ಲಿ ಹೋಗ್ಬೇಕ್ರಿ ಹುಡ್ರ ಮಕ್ಳು, ಹರಿಯದ ಮಕ್ಳು ಇರ್ತಾವ್ರಿ ಮನ್ಯಾಗ.
ಈಗ ಅದಕ್ಕೆ ನೀವು ರೋಡ್ ನಿಂತ್ಕೊಂಡು ಸ್ಟ್ರೈಕ್ ಮಾಡಕತ್ತೀರಿ?
ಹ್ಞೂ, ರೋಡಿಗೆ ನಿಂತು ಸೈಟ್ ಮಾಡಾಕತ್ತೀವ್ರಿ ನಾವು.